ಹಲೋ, ನಮಸ್ಕಾರ ಮೇಡಮ್, ಆರಾಮದ್ರಿ?
ನಮಸ್ಕಾರ, ಆರಾಮದೇನ್ರಿ, ನೀವು ರೀ?
ಹಾ, ಆರಾಮ್. ತುಮಕೂರ್ದವ್ರ ಒಬ್ರ ಮೇಡಮ್ ಇದ್ರು, ಒಬ್ರು ಪೇಷಂಟ್ ಇತ್ತು ಅವ್ರ ಮನ್ಯಾಗ ಪ್ಯಾರಲಿಸಿಸ್.
ಹಾಂ, ಹ್ಞೂ ರೀ.
ಅವರು ಮಾತಾಡ್ತೀರ ನನ್ನ ಹ್ಞೂ ಅಂತ ಅನ್ನತ್ತೀರ, ಮಾತಾಡ್ತೀರ ಅವ್ರ ಜೊತೆ? ಲೈನ್ದಾಗ ಅದಾರ.
ಹಾಂ, ಮಾತಾಡ್ತೀನಿ ನಾನು.
ಮಾತಾಡ್ರಿ ಮೇಡಮ್, ಲೈನ್ದಾಗ ಅದಾರ ನೋಡ್ರಿ.
ಹಾಂ, ಹಲೋ.
ಹಲೋ ರೀ ಮೇಡಮ್, ನಮಸ್ಕಾರ ರೀ.
ಹುಷಾರ್ ಅದೇ ಲೊಕ್ಕ ಹೊಡ್ದಿದ್ದಕ್ಕೆ ಹುಷಾರಾಗಿದ್ರಂತಲ್ಲ, ಏನೇನು ಮೆಡಿಸಿನ್ ತಗೊಂಡ್ರಿ ಅಂತ ಕೇಳೋಕ್ಕೆ ಅವ್ರಿಗೆ ಕಾಲ್ ಮಾಡಿದ್ವು.
ಹೌದ್ರಿ?
ಹಾಂ.
ಏನು ಮೆಷಿನ್ ಅದು ಮಷಿನ್ ಅಂತ ತೊಗೊಂಡೇನಿ ರೀ.
ಹಾಂ.
ಈಗ ಎರಡು ಮೂರು ದಿನ ಆತು ನೋಡಿರಿ, ಔಷಧ ತೊಗೊಳತ್ತೇನೆ ರೀ.
ಹಾಂ.
ಅದು ಅದ್ರ ಮ್ಯಾಗ ಕ್ಯೂರ್ ಆಗೈತೆ ರೀ. ಮತ್ತು ಔಷಧ ಎಲ್ಲ ತೊಗೊಳತ್ತೀನಿ. ನನಗೆ ಬಟ್ಟೆ ಒಗ್ಯಾಕೆ ಬರ್ತಿರ್ಕಿಲ್ಲ ರೀ ಆ ಕೈಲಿ.
ಹಾಂ.
ಬಟ್ಟೆ ಐತಿ ಎಲ್ಲ ಒಗಿತೇನೆ ರೀ.
ಬಟ್ಟೆ ಒಗಿತೀರಾ?
ಹ್ಞೂ ರೀ.
ಊಟ ತಿಂತೀರಾ?
ಹ್ಞೂ ರೀ, ಊಟ ತಿಂದೀನಿ ರೀ, ಬಟ್ಟೆ ಒಗಿತೀನಿ ರೀ.
ವಾಕ್ ಮಾಡ್ತೀರಾ?
ಏನು ರೀ?
ಓಡಾಡ್ತೀರಾ?
ಅಯ್ಯೋಯ್ಯೋ, ಓಡಾಡೋದು ರೀ ನೋಡಂಗಿಲ್ಲ ರೀ ಅದನ್ನ.
ಅಯ್ಯಪ್ಪ, ನಮಗೆ ಬೇಕಾಗಿರೋದು. ನಮ್ಮ ಅಪ್ಪಾಜಿಗೆ ಹುಷಾರಿಲ್ಲ, ಮೂರು ತಿಂಗ್ಳು ಆಗೋಯ್ತು.
ಹೌದ್ರಿ?
ನಮ್ಮ ಅಪ್ಪಾಜಿ ಬಿದ್ದೋಗಿ ಮೂರು ತಿಂಗಳು, ಹದಿನೇಳನೇ ತಾರೀಕು ಬಂದರೆ ಮೂರು ತಿಂಗಳೇ ತುಂಬುತ್ತೆ ಅಲ್ಲೇ.
ಹೌದ್ರಿ?
ಒಂದು ಆಸ್ಪತ್ರೆ ಒಂದು ಯಾರು ಏನು ಹೇಳ್ತಾರೆ ಎಲ್ಲದು ಪ್ರತಿಯೊಂದನ್ನು ಮಾಡ್ತಿದ್ದೀವಿ ಕಣ್ರೀ.
ಹೌದ್ರಿ? ಹ್ಞೂ.
ಪ್ರತಿ ಮಖ ನೋಡಲಿಲ್ಲ ನಮ್ಮ ಅಪ್ಪಾಜಿ ಉಳಿಬೇಕು ಅಂತ ಓಡಾಡಿ ಓಡಾಡಿ ಸಾಕಾಗೋಗಿ ಈಗ ನೋಡಿದೆ ಇದ್ರಲ್ಲಿ ನಂಬರು.
ಹ್ಞೂ ಹ್ಞೂ ಹ್ಞೂ.
ನಾನು ನೋಡ್ತಿದ್ದೆ, ಯಾಕೋ ಮನ್ಸು ಹೊಡೀತು. ಇದ್ರಾಗೆ ಶುಗರು, ಬಿ ಪಿ, ಲಕ್ಕ ಹೊಡೆದ್ರೆಲ್ಲ ಹುಷಾರಾಗ್ತದೆ ಅಂತ ತೋರಿಸಿದ್ರಲ್ಲ, ಅದಕ್ಕೆ ನಂಬರ್ ಕಾಲ್ ಮಾಡಿದೆ ಅವ್ರಿಗೆ.
ಹೌದ್ರಿ, ಹಾಂ, ಹುಷಾರಾಕತ್ರಿ. ಹಾಂ ಹಾಂ.
ಅವ್ರು ನಿಮ್ಗೆ ಹಾಕೋರು.
ಈ ನಮ್ಗೆ ಮಾತ್ರ ಹುಷಾರಾಗೈತ್ರಿ ಈಗ ತೊಗೊಂಡು ಚಲೋ ರೀ.
ಹ್ಞೂ.
ಅದು ಮಷಿನ್ ತೊಗೋದು ನಮ್ಮ ಕೈಲಿ ಆಗೋದಿಲ್ಲ ತಂದು ನಾವು ಬಿಟ್ಟರೆ ನಮ್ಮ ಜೀವ ನಾವು ಕಳ್ಕೊಂಡಂಗೆ ಆಕೈತೆ ರೀ.
ಹ್ಞೂ.
ಮಷಿನ್ ಮಾತ್ರ ಚಲೋ ಐತ್ರಿ. ಮತ್ತು ಕೈಯಾಗ ಬ್ರಾಸ್ಲೇಟ್ ಕೊಟ್ಟಾರೆ ರೀ.
ಹ್ಞೂ.
ನನ್ನ ಕೈಯಾಗ ಹಾಕೊಂಡೀನಿ ರೀ ಈಗ.
ಅದಕ್ಕೆ ಎಷ್ಟಾಗುತ್ತೆ ದುಡ್ಡು, ಅಮೌಂಟು?
ಅಮೌಂಟ್ ಅಲ್ಲೇ ಸರ್ನ ಕೇಳಿರಿ.
ಹಾಂ ಹಾಂ.
ಸರ್ನ ಕೇಳಿ ತೊಗೋರಿ, ನಮಗೆ ಮಾತ್ರ ಕೊಟ್ಟಾರೆ ಈಗ.
ಹಾಂ.
ಹ್ಞೂ, ಸರ್ನ ಕೇಳಿರಿ.
ಓಕೆ.
ಹ್ಞೂ.
ಹಲೋ ರೀ ಮೇಡಮ್.
ಹಾಂ, ಹೇಳ್ರಿ ಸರ್.
ಇವ್ರ ಕಲಾವತಿ ಮೇಡಮ್ ರೀ.
ಹೇಳ್ರಿ.
ಹಾ, ಅದ ಮೊದ್ಲೇ ಮೊದಲ್ ಹೆಂಗಿತ್ರಿ ನಿಮ್ ಕಂಡೀಷನ್ ರೀ ಈಗ ನಾ ಅದ್ರ ದಿನ?
ಮೊದಲು ನನಗೆ ಮಾತಾಡಕ್ಕೆ ಬರ್ತಿರ್ಕಿಲ್ಲ ರೀ, ಊಟ ಮಾಡಕ್ಕೆ ಬರ್ತಿರ್ಕಿಲ್ಲ ಆ ಕೈಲಿ.
ಹಾ.
ಮತ್ತು ನಡಿಬೇಕಾದ್ರೆ ಒಂದಿಷ್ಟು ಕಾಲು ಎಡಿತೀನಿ ಭಾಳ.
ಭಾಳ ಹಿಡತೀರಿ.
ಹಾಂ ರೀ, ಈಗೆಲ್ಲ ಕ್ಲಿಯರ್ ಆಗೈತೆ ರೀ ಇವಾಗ.
ಈಗ ಮತ್ತೆ ಈಗ ಎನರ್ಜಿ ಬ್ರಾಸ್ಲೆಟ್ ಐತಲ್ರಿ ಮೇಡಮ್, ಅದು ನಿಮ್ಗೆ ಹೆಂಗ್ ವರ್ಕ್ ಮಾಡತೈತ್ರಿ ಈಗ ಈಗ ರೀಸೆಂಟ್ ಆಗಿ ಸ್ಟಾರ್ಟ್ ಮಾಡಿ?
ಹಾಂ ಹಾಂ. ಅಯ್ಯೋ, ನನಗೆ ಸರಿ ಅದನ್ನ ತೊಗೊ ಮೂರು ನಾಲ್ಕು ದಿನ ಆತಲ್ಲ ರೀ ಕೊಟ್ಟಿರಿ.
ಹೌದ್ರಿ, ಮೂರ್ ನಾಲ್ಕು ದಿನ ಅಷ್ಟೇ ಆಯ್ತು ಇವಾಗ.
ಹಾಂ, ಅದರಲ್ಲೇ ಅದೇ ಕೈಲೇ ಬಟ್ಟೆ ಎತ್ತೆತ್ತಿ ಒಗ್ಯಾಕತ್ತೀನಿ ರೀ ಈಗ.
ಹೌದು. ಹೌದಾ, ಅದು ಎನರ್ಜಿ ಇಂಪ್ರೂವ್ಮೆಂಟ್ ಮಾಡೈತಲ್ರಿ.
ಹೌದು ರೀ.
ಓಕೆ, ಅದೇ ಎನರ್ಜಿ ಇಂಪ್ರೂವ್ ಮಾಡುತ್ತೆ ಮತ್ತೆ ನಿದ್ದಿನೂ ಇಂಪ್ರೂವ್ ಮಾಡತ್ರಿ.
ಹೌದು ರೀ, ನಿದ್ದೆನೂ ಹತ್ತೈತೆ ರೀ.
ಮತ್ತೀಗ ಆರ್ಗ್ಯಾನಿಕ್ ಅದಾವ್ರಿ ಅವು ಸಪ್ಲಿಮೆಂಟ್, ಅವು ಮೆಡಿಸಿನ್ ಅಲ್ಲ.
ಹ್ಞೂ.
ಹ್ಞೂ ಹ್ಞೂ.
ಅದು ಆರ್ಗ್ಯಾನಿಕ್, ಅದು ಆಯುರ್ವೇದಿಕ್ ಒಳಗಡೆ ಬರುವಂಥದ್ದು ಪ್ಯೂರ್.
ಹಾಂ ಹಾಂ ರೀ.
ಅದು ನಿಮ್ಗೆ ಬ್ಲಡ್ ಅನ್ನ ಪ್ಯೂರಿಫೈ ಮಾಡತ್ರಿ ಅದು.
ಹೌದು ರೀ.
ಓಕೆ, ಅದಕ್ಕೆ ಒಬ್ಬರನ್ನ ಮಾತಾಡಿಸ್ಬೇಕಂತ ಅನಿಸ್ತು ನಂಗೆ, ಇವ್ರು ಭಾಳ ಪ್ರಾಬ್ಲಮ್ ಐತೆ ಅಂದ್ರೆ ತುಮಕೂರ್ದವ್ರ.
ಹೌದು ರೀ ಪಾಪ.
ಅದಕ್ಕೆ ನಿಮ್ಗೆ ಕಾಲ್ ಕನೆಕ್ಟ್ ಮಾಡಿದೆ ರೀ.
ಹಾಂ ಹಾಂ, ಇಲ್ಲ ರೀ ಸರ್.
ಅದೇ ಪ್ರಾಕ್ಟಿಕಲ್ ಆಗಿ ಒಂದ್ಸಲ ನೀವು ಹುಬ್ಳಿ ಕರ್ಕೊಂಡ್ ಬಂದು ನೋಡ್ರಿ ಅಂತ ಅನ್ನತ್ತೀನಿ ರೀ ಅವ್ರಿಗೆ.
ಹಾಂ ಹಾಂ.
ಹ್ಮ್.
ಅವ್ರು ಬೇಕಾದ್ರೆ ಹುಬ್ಬಳ್ಳಿಗೆ ಬರ್ತಾರಂದ್ರೆ ಬರ್ಲಿ ರೀ, ನಾವು ಹೋಗ್ತೀವಿ ರೀ.
ಹೌದ್ರಿ.
ನಮ್ಮ ನೋಡ್ತೀನಂದ್ರೆ
ಯಾವಾಗೇನು ಆರಾಮ್ ಆಗೈತ್ರಿ ಅವ್ರ ಕಾಲ್ ಹಿಮ್ಡಿ ನೋವು?
ಅವಾರಿಗೆ ಎಲ್ಲ ಕಡಿಮೆ ಆಗೈತೆ ರೀ ಅದು.
Okay okay.
ಹ್ಞೂ.
ಆಯ್ತು ರೀ ಮೇಡಮ್, ಮತ್ತೆ ನಾನು ಮಾತಾಡ್ತೀನಿ ತಗೊಳ್ರಿ, ಇವ್ರು ಕೂಡ ಮಾತಾಡ್ತೇನೆ ರೀ. ಹಾಂ.
ಹಾಂ, ಮಾತಾಡಿರಿ.
ಓಕೆ, ಹಾಂ, ನಮಸ್ಕಾರ ರೀ.